ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕದಲ್ಲಿ ಕಂಡುಬರುವ ಕರ್ನಾಟಕ ಪೊಲೀಸ್ ತರಬೇತಿ ಕೇಂದ್ರಗಳನ್ನು ಸೂಪರ್ ಟ್ರಿಕ್ ಮುಖಾಂತರ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡ್ರಿ, ಮೊದಲನ ಒಂದು ಪೊಲೀಸ್ ತರಬೇತಿ ಕೇಂದ್ರ ಬಂದ್ರಪ್ಪ ಅಂದ್ರ Karnataka police academy. Karnataka police academy ಇರೋದಲ್ರಿ ಮೈಸೂರು. ಇದಂತೂ ಎಲ್ಲರಿಗೂ ಗೊತ್ತಿರ್ತೈತಿ, ಇದ್ರಾಗ ಯಾವುದೇ ರೀತಿಯಾಗಿ ಡೌಟ್ ಇಲ್ಲ ಅನ್ಕೋದ್ ನಾನು. ಓಕೆ, ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಐತ್ರಿ, ಮೈಸೂರಾಗ ಐತಿ. ಓಕೆನಾ? ನೆಕ್ಸ್ಟ್ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಯಾವ್ದ್ರಿ? ತರಬೇತಿ ಶಾಲೆ ನೋಡ್ರಿ, ನೀವೆಲ್ಲ ನಿಮಗೆಲ್ಲ ಗೊತ್ತಿರ್ತೈತಿ. ನಾವು ಎಲ್ಲ ಕಲಿಯುವಂತಹ ಸಂದರ್ಭದಲ್ಲಿ ಶಾಲೆಗಳು ಅಥವಾ ಶಾಲೆಯ ಜೀವನ ಯಾವ ರೀತಿ ಐತಿ, ಚೆನ್ನಾಗಿತ್ತು ರೀ, ಹೌದಲ್ರಿ? School life is golden life ಅಂತ ಕರಿತಾರ, ಹೌದಲ್ಲ? ಸ್ಟೂಡೆಂಟ್ ಲೈಫು ಗೋಲ್ಡನ್ ಲೈಫ್ ಹೌದು. ಆದರೆ ಎಕ್ಸ್ಪೆಷಲಿ ನಮ್ಮ ಸ್ಟೂಡೆಂಟ್ಗೆ ಶಾಲೆನ ಒಂದು ಗೋಲ್ಡನ್ ಟೆಂಪಲ್ ಆಗಿರ್ತೈತಿ. ಸೊ ಶಾಲೆ ಎಲ್ಲ ಏನಾಗಿತ್ತು ರೀ, ಚೆನ್ನಾಗಿದ್ವು. ಸೊ ಚನ್ನಪಟ್ಟಣ, ಓಕೆನಾ? ಶಾಲೆಯ ಜೀವನ ಚೆನ್ನಾಗಿತ್ತು. ಈ ಶಾಲೆಯಿಂದ ಹಿಂಗೆ ನೆನಪಿಡ್ಬೇಕಂತ ನಾನು ಹೇಳಕತ್ತೀನಿ ನಿಮ್ಗೆ, ಓಕೆನಾ? ಇನ್ನು ನೆಕ್ಸ್ಟ್ ರೀ, ಟ್ರಾಫಿಕ್ ಪೊಲೀಸ್ ತರಬೇತಿ ಕೇಂದ್ರ ಯಾವ್ದ್ರಿ? ಟ್ರಾಫಿಕ್ ಪೊಲೀಸ್ ತರಬೇತಿ ಕೇಂದ್ರ ಎಲ್ಲರಿಗೂ ಗೊತ್ತಿರುವಂಗ ಅತಿ ಹೆಚ್ಚು ಟ್ರಾಫಿಕ್ ಇರೋದಿಲ್ರಿ ಬೆಂಗಳೂರಾಗ. ಅತಿ ಹೆಚ್ಚು ಟ್ರಾಫಿಕ್ ಇರೋದಿಲ್ರಿ ಬೆಂಗಳೂರಾಗ. ಸೊ ಬೆಂಗಳೂರು, ಓಕೆನಾ? ನೆಕ್ಸ್ಟ್ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಯಾವ್ದ್ರಿ? ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಎಲ್ರಿ? ಕಲಬುರ್ಗಿ. ಯಾವುದು ತರಬೇತಿ ಕೇಂದ್ರ ಬಂದ್ರಪ್ಪ ಅಂದ್ರ ಕಲಬುರ್ಗಿ. ನೋಡ್ರಿ, ಯಾವುದೇ ತರಬೇತಿ ತಗೊಳ್ರಿ ನೀವು, ಯಾವುದೇ ತರಬೇತಿ ಕೇಂದ್ರಕ್ಕೆ ಹೋಗಿರಿ ನೀವು, ನಾವೇನು ಮಾಡ್ತೀವಿ, ಹೊಸ ಹೊಸದನ್ನು ಕಲಿತೀವಿ ಅಥವಾ ಅವ್ರು ನಮ್ಗೆ ಹೊಸ ಹೊಸ ಕಲಿಸ್ತಾರ, ಕಲಿಸು. ಸೊ ಕಲಬುರ್ಗಿ, ಹೌದಾ? ಲರ್ನ್ ಮಾಡ್ತೀವಿ, ಯಾವುದೇ ಒಂದು ತರಬೇತಿ ಕೇಂದ್ರದಲ್ಲಿ ಲರ್ನ್ ಮಾಡ್ತೀವಿ. ಇಲ್ಲಿ ತರಬೇತಿ ಶಾಲೆಯಲ್ಲಿ ಶಾಲೆ ಚೆನ್ನಾಗಿದ್ವು. Okay, next special branch police institute ಯಾವ್ದ್ರಿ? Special branch police institute ನೋಡ್ರಿ, ಸ್ಪೆಷಲ್ ಏನಾದರೂ ಒಂದು ಸ್ಪೆಷಲ್ ಮಾಡ್ಬೇಕಂದ್ರಪ್ಪ ಅಂದ್ರ ಕರ್ನಾಟಕ ರಾಜಧಾನಿ ಯಾವ್ದ್ರಿ? ಬೆಂಗಳೂರಾಗ ಮಾಡ್ಬೇಕು. ಏನೇ ಸ್ಪೆಷಲ್ ತಗೊಳ್ರಿ ನೀವು ಬೆಂಗಳೂರಾಗ ಮಾಡ್ಬೇಕು. So Bengaluru Bengaluru. Okay, next wireless training institute ಎಲ್ಲಿ ಕಂಡು ಬರುತ್ತೆ? ಬೆಂಗಳೂರಾಗ ಕಂಡು ಬರ್ತೈತಿ. ನಮ್ಗೆ ಬೆಂಗಳೂರು ಅಂದ ತಕ್ಷಣ ಏನು ರೀ, I T B T ಅಂತ ಕರಿತೀವಿ. ನಾವು ಟೆಕ್ನಾಲಜಿಯಲ್ಲಿ ಭಾಳ ಮುಂದುವರೆದೇವ್ರಿ. ಓಕೆ, ಬೇಗ ನಮ್ಮ ಒಂದು ಬೆಂಗಳೂರು ಕೂಡ I T city ಅಂತಂದು ಕರಿತೀವಿ ನಾವು, ಹೌದಲ್ಲ? ಈ ವೈರ್ಲೆಸ್ ಅನ್ನೋದು ಕೂಡ ಒಂದು ಟೆಕ್ನಾಲಜಿ, ಹೌದಲ್ಲ? ಹ್ಞೂ, ಟೆಕ್ನಿಕಲ್. ಸೊ ಅದು ಬಂದ್ರಪ್ಪ ಬೆಂಗಳೂರು, ಅದ್ರ ಥ್ರೂ ಹಿಂಗೆ ನೆನಪಿಡ್ಬೋದು ನಾವು. ಹ್ಞೂ, ನೆನಪಿಡ್ತದೆ. ಬೆಂಗಳೂರು ಅಂದ ತಕ್ಷಣನ ಇದೊಂದು ವಿದ್ ಉದ್ಯಾನ ನಗರಿ, ತಂತ್ರಾಂಶ ನಗರಿ ಅಂತ ಕರಿತೀವಿ ನಾವು. ಸೊ ವೈರ್ಲೆಸ್ ಟೆಕ್ನಾಲಜಿ, ಹ್ಞೂ, ಅತಿ ಹೆಚ್ಚು ಟೆಕ್ನಾಲಜಿ ಡೆವಲಪ್ ಅಥವಾ ಯಾವುದೇ ಸಾಫ್ಟ್ವೇರ್ ಎಲ್ಲಿ ಬಿಲ್ಡ್ ಮಾಡ್ತೀವಿ ನಾವು? ಬೆಂಗಳೂರಾಗ ಬಿಲ್ಡ್ ಮಾಡ್ತೀವಿ. ನೆಕ್ಸ್ಟ್ ಡಿ ಎ ಆರ್ ಪೊಲೀಸ್ ತರಬೇತಿ ಕೇಂದ್ರ ಬಂದ್ರಪ್ಪ ಅಂದ್ರೆ ಬೆಂಗಳೂರು. ಯಾವ್ದ್ರಿ? ಬೆಂಗಳೂರು. ಹ್ಞೂ, ಇಲ್ಲಿ ಏನು ಡೌಟ್ ಆಗುತ್ತೆ ಅಂದ್ರಪ್ಪ ಅಂದ್ರೆ ಕರ್ನಾಟಕ ಪೊಲೀಸ್ ಅಕಾಡೆಮಿ ಒಂದು, ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಒಂದು, ಎರಡು ಕನ್ಫ್ಯೂಸ್ ಆಗುತ್ತಾ. ಕರ್ನಾಟಕ ಪೊಲೀಸ್ ಅಕಾಡೆಮಿ ಇರೋದೆಲ್ರಿ? ಮೈಸೂರು, ಮೈಸೂರು, ಮೈಸೂರು. ಓಕೆನಾ? ಇನ್ನು ನೆಕ್ಸ್ಟ್ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಬಂದ್ರಪ್ಪ ಅಂದ್ರೆ ಯಾವುದೇ ಒಂದು ತರಬೇತಿ ಕೇಂದ್ರದಲ್ಲಿ ಹೊಸ ಹೊಸದಾಗಿ ಕಲಿಸ್ತಾರ, ಸೊ ಕಲಬುರ್ಗಿ. ಓಕೆ, ಇಲ್ಲಿ ಬಂದ್ರಪ್ಪ ಅಂದ್ರ ತರಬೇತಿ ಶಾಲೆ ಬಂದ್ರಪ್ಪ ಅಂದ್ರ ನಾವು ಕಲಿಯುವಂಥ ಸಂದರ್ಭದಲ್ಲಿ ಶಾಲೆಗಳು ಚೆನ್ನಾಗಿರೋ ಶಾಲೆಯ ಜೀವನ ಅಥವಾ school life is best life ಅಂತಾರ. ಶಾಲೆ ಬಂದ್ರಪ್ಪ ಅಂದ್ರೆ ಚೆನ್ನಾಗಿತ್ತು ಚನ್ನಪಟ್ಟಣ. ಓಕೆ, ಇಲ್ಲಿ ಡೌಟ್ ಐತ್ರಿ? ಏನು ಡೌಟ್ ಇಲ್ಲ ಅನ್ಕೊಳತ್ನ. ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಎಲ್ಲರಿಗೂ ಆಲ್ the best. Next ನಿಮ್ಗೆ ಯಾವ ಟಾಪಿಕ್ ಬೇಕೋ ಆ ಟಾಪಿಕ್ನ ಕಮೆಂಟ್ ಮಾಡಿರಿ, ಓಕೆನಾ? ಸುಮ್ಮನೆ ನೋಡ್ತೀರಿ ಹೋಗ್ತೀರಿ, ಆ್ಯಸ್ your interest. ನನಗೆ ಎಷ್ಟು ನಾವೊಂದು ನನಗೆ ಯಾವ್ಯಾವ ಇಂಪಾರ್ಟೆಂಟ್ ಅನ್ನಿಸ್ತಾವು ಆ ಟಾಪಿಕ್ ಮೇಲೆ ಮಾಡ್ಕೊಂತ ಹೊಂಟೀನಿ. ನಿಮಗೆ ಯಾವ್ದು ಅವಶ್ಯಕತೆ ಐತಿ ಅದನ್ನು ನೀವು ಮಾಡಿದ್ರಪ್ಪ ಅಂದ್ರೆ ಆದಷ್ಟು ಬೇಗ ಅದಕ್ಕೊಂದು ಟ್ರಿಕ್ಸ್ ಮಾಡಿ ಕೊಡೋಕೆ ಬರುತ್ತೆ ನಮ್ಗೆ. ಓಕೆನಾ? ಎಲ್ಲರಿಗೂ all the best, best of luck.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.